ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ನಾನೊಂದು ಮಾತು ಹೇಳಕ್ ಬಂದಿದ್ದೀನಿ ಒಂದು ವಿಷಯದ ಬಗ್ಗೆ. ದಯವಿಟ್ಟು ಕೇಳಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಏನು ಕರ್ಮ, ಏನು ಪ್ರಪಂಚ ಆಗ್ಬಿಟ್ಟಿದೆ ಇವಾಗ. ಥೂ, ಈ ವಿಷಯ ಕೇಳಿದವರು ನನಗೆ ಕಮೆಂಟ್ ಹಾಕ್ತಾರೆ, ನೀನೇ ಈ ಥರ ಇದ್ದೀ ಇನ್ನೊಬ್ರಿಗೆ ಹೇಳ್ತೀಯ ಅಂತ. ನಾನು ಆ ಥರ ಇಲ್ಲ. ಆಕ್ಟಿಂಗ್ ಮಾಡಬೇಕು ಅನ್ನೋದು ಆಸೆ, ಮನೆಯವ್ರ ಪರ್ಮಿಷನ್ ಇದೆ, ಮಾಡ್ತಾ ಇದ್ದೀನಿ. ಗಂಡನ್ ಬಿಟ್ಟು, ಮಕ್ಳು ಬಿಟ್ಟು, ಮನೆ ಬಿಟ್ಟು, ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಬೀದಿ ಸುತ್ಕೊಂಡು ಸೋಕಿ ಮಾಡ್ಕೊಂಡು ತಿರುಗ್ತಾ ಇಲ್ಲ. ನಂದೇ ಆದ ಸಂಸಾರ ಇದೆ, ಗಂಡ ಇದ್ದಾರೆ, ಮಕ್ಳಿದ್ದಾರೆ. ಖುಷಿಗಷ್ಟೇ ಫೋನಲ್ಲಿ ರೀಲ್ಸ್ ಮಾಡ್ಕೊಂಡು ಆಕ್ಟಿಂಗ್ ಮಾಡ್ಕೊಂಡು ಖುಷಿಯಾಗಿದ್ದೀನಿ. ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇರೋದೊಂದು ಜೀವನ, ಜೀವನನ ತುಂಬಾ ಕಷ್ಟಪಟ್ಟು ಬಚ್ಚಿಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನಗೆ ಕಮೆಂಟ್ ಮಾಡೋದ್ ಬಿಡಿ, ನೋಡೋರು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಬೆಳಿಗ್ಗೆ ಎದ್ರೆ ಫೋನ್ ಓಪನ್ ಮಾಡಿದ್ರೆ ಬರೀ ಇದೇ ಬರ್ತಾ ಇರುತ್ತೆ, ಇದೇ ನೋಡ್ತಾ ಇರ್ತಾರ, ಆದ್ರೂ ಹೋಗ್ ಸಾಯ್ತೀರಾ. ಬೆಳಿಗ್ಗೆ ಎದ್ರೆ ನೋಡ್ತಾ ಇರ್ತೀರಾ ಫೋನಲ್ಲಿ, ನಾಳೆ ನೋಡಿದ್ರೆ ನೀವೇ ಸಾಯ್ತೀರಾ. ಯಾಕೆ ಬೇಕು, ಯಾಕೆ ಬೇಕು? ಇದು ನನ್ನ ಅಕ್ಕ ತಂಗಿಯರಿಗೆ ಮಾತು. ನನ್ನ ಅಕ್ಕ ತಂಗಿಯರಿಗೆ, ನನ್ಗೆ ಯಾರು ಸಪೋರ್ಟ್ ಮಾಡ್ತಾವ್ರೆ, ನನ್ನ ವಿಡಿಯೋ ಯಾರು ನೋಡ್ತಾವ್ರೆ, ಇದು ಪ್ರತಿಯೊಬ್ರಿಗೂ. ಆದ್ರೆ ರಿಕ್ವೆಸ್ಟ್ ಮಾಡ್ತೀನಿ ನನ್ನ ಅಕ್ಕ ತಂಗಿಯರಿಗೆ. ತುಂಬಾ ಬೇಜಾರಾಗ್ತಾ ಇದೆ ನನ್ಗೆ ಈ ವಿಷಯದ ಬಗ್ಗೆ ಮಾತಾಡಕ್ಕೆ. ಯಾಕೆಂದ್ರೆ ನೀವೆಲ್ಲ ನೋಡಿರ್ತೀರಾ, ಕೇಳಿರ್ತೀರಾ, ಆದ್ರೂ ಹೋಗಿ ಸಾಯ್ತಾ ಇದ್ದೀರಾ. ಬಂಗಾರದಂಗ್ ಮಕ್ಳಿರ್ತಾರೆ, ಮನೆ ಇರುತ್ತೆ, ಗಂಡ ಒಂಚೂರ್ ನೋವಾದ್ರೆ ಜೀವನ ಹೋಗ್ಬಿಡ್ತೇನೋ ನನ್ಗೆ ಅನ್ನಂಗೆ ಫೀಲ್ ಮಾಡಂತ ಗಂಡಿರಿರ್ತಾರೆ. ಒಂಚೂರ್ ರೀ ಅಂದ್ರೆ ಏನ್ ಬೇಕು ಅನ್ನೋ ಗಂಡಿರಿರ್ತಾರೆ. ಆದ್ರೂ ಸೋಕಿಗೋಸ್ಕರ ಏನಿದು ಕರ್ಮ, ಏನ್ ಕರ್ಮ ಹೇಳಿ? ಈ ಫೋನ್ ತೆಗೆದ್ಬಿಟ್ರೆ ಅಲ್ಲೋಗ್ ಸತ್ಲು, ಇಲ್ಲೋಗ್ ಸತ್ಲು, ಹಂಗೋಗ್ ಸತ್ಲು, ಹಿಂಗೋಗ್ ಸತ್ಲು, ಅಂತ ಮಕ್ಳಿದಾರೆ, ಇಂಥ ಗಂಡ ಇದ್ದಾನೆ, ಅಷ್ಟಾಸ್ತಿ ಇದೆ, ಇಷ್ಟು ಒಡವೆ ಆ ಕಡೆ ಇದ್ದಾಳೆ. ನೀವು ನೋಡ್ತಾನೆ ಇದ್ದೀರಾ, ನೋಡ್ತಾನೆ ಇರ್ತೀರಾ. ಒಂಚೂರು ನೋಯಿಸ್ತೀರಾ ಗಂಡನ್ ಮಡಿಕೊಂಡು ಸಾಯಿಸೋ ಅಂತವ್ರ ಹಿಂದೆ ಹೋಗಿ ಯಾಕೆ ಸಾಯ್ತಾ ಇದ್ದೀರಾ? ನನ್ಗೆ ಯಾಕೆ ಈ ತರ ಬೇಜಾರಾಗ್ತಿದೆ ಅಂದ್ರೆ, ಈಗೊಂದ್ ವಿಡಿಯೋ ತೆಗ್ದು ನೋಡ್ದೆ, ಅಯ್ಯೋ ಆ ವಿಡಿಯೋ ನೋಡಿದ್ರೆ ನನ್ಗೆ ಜೀವ ಎಲ್ಲ ಜಲ್ ಅಂದ್ಬಿಡ್ತು. ಏನಿಲ್ಲ ಅಂದ್ರು ನೂರು ಗ್ರಾಮ್ ಒಡವೆ ಮೈ ಮೇಲೆ ಹಾಕೊಂಡು ಹೋಗಿದ್ದಾಳೆ. ಆ ಗಂಡನ ಹೆಂಡತಿ ಬರ್ತಾಳೆ, ಎಲ್ಲ ಫಂಕ್ಷನ್ಗೆ ಹೋಗೋದನ್ನ ಫಂಕ್ಷನ್ಗೆ ಹೋಗೋಳೆ ಅಂತ ಕಾಯ್ತಾ ಇದ್ದಾನೆ. ನೋಡಿದ್ರೆ ಅವಳು ಸ್ಮಶಾನಕ್ಕೆ ಹೊರಟೋಗೋಳೆ. ಫೋನ್ ತೆಗ್ದು ನೋಡಿ ಬೇಕಾದ್ರೆ, ಇವತ್ತು ಫುಲ್ಲು ಅದೇ ಬರ್ತಾ ಇದೆ. ಸ್ಮಶಾನಕ್ಕೆ ಹೊಂಟೋಗಿದ್ದಾಳೆ. ಬಂಗಾರದಂಗೆ ಎರಡು ಮಕ್ಕಳು. ಯಾಕೆ ಹೋಗ್ಬೇಕಾಯ್ತು ಬೇರೆಯವ್ರ ಹಿಂದೆ? ಏನ್ ಸಿಕ್ತು? ಊಟ ತಂದ್ಕೊಡೋನ್ ನಮ್ ಗಂಡ, ಬಟ್ಟೆ ತಂದ್ಕೊಡೋನ್ ನಮ್ ಗಂಡ, ನಮಗ್ ಕಷ್ಟ ಬಂದ್ರೆ ನೋಡೋನ್ ನಮ್ ಗಂಡ. ಆ ನಮ್ ಮನೆಯಿಂದ ತೊಡಗ್ ಇನ್ನೊಬ್ಬನ್ಗಾಕಿ ಸಾಯೋ ಅಂತದ್ ಏನ್ ಕರ್ಮ?
ನೀವು ನೋಡ್ತೀರಾ, ಆದ್ರೂ ಇದೇ ತರ ಆಗ್ತಾ ಇದೆ. ಎಲ್ರಿಗೂ ಅಲ್ಲ, ಈ ತರ ಮಾಡ್ತಿರೋರ್ಗೆ ಯಾರಾದ್ರೂ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಿಟ್ಬಿಡಿ. ನಮ್ ಕೈಲಿ ಸಂಪಾದನೆ ಮಾಡ್ಕೊಂಡು ಸೋಕಿ ಮಾಡಕ್ಕಾದ್ರೆ ಮಾತ್ರ ಸೋಕಿ ಮಾಡಕ್ಕೆ ಯೋಚನೆ ಮಾಡ್ಬೇಕು. ನಮಗ್ ಸಂಪಾದನೆ ಮಾಡ್ಕೊಂಡು ಸೋಕಿ ಮಾಡೋ ಯೋಗ್ಯತೆ ಇಲ್ವಾ? ಯಾವನೋ ಸಂಪಾದನೆ ಮಾಡೋವನೇ ಅವನಿಂದ ಹೋಗಿ ಸೋಕಿ ಮಾಡ್ಬೇಕು ಅನ್ನೋದನ್ನ ಬಿಟ್ಬಿಡಿ. ಯಾವನೋ ಸಂಪಾದನೆ ಮಾಡಿರೋದ್ನ ಪಾಪ ಅವ್ರಿಗೂ ಹೆಂಡ್ರು ಮಕ್ಳು ಇರ್ತಾರೆ, ಅವ್ರು ತಿನ್ಬೇಕಾಗಿರೋದ್ನ ನೀವು ತಿನ್ಬೇಕು ಅಂತ ಹೋದ್ರೆ ಭಗವಂತ ಬಿಡಲ್ಲ, ಕರ್ಕೊಬಿಡ್ತಾನೆ. ನೀವು ಸೋಕಿ ಮಾಡ್ಬೇಕಾ? ಸಂಪಾದನೆ ಮಾಡಿ ಸೋಕಿ ಮಾಡಿ. ಇಲ್ಲ ಗಂಡ ತಂದಾಕ್ತಾನ ನಿಮಗ್ ಸೋಕಿ ಮಾಡೋ ಅಂತ ವರ ದೇವ್ರು ಕೊಡ್ತಾನ, ಮಾಡಿ. ಯಾವನ ಯಾವನ ತಿರ್ಪೆ ಹಿಂದೆ ಹೋಗಿ ಸೋಕಿ ಮಾಡಕ್ ಹೋಗಿ ಜೀವ ಕಳ್ಕೊತಾ ಇದ್ದೀರಲ್ಲ. ಏನೋ ಇದು ವಿಡಿಯೋಗೋಸ್ಕರ ಮಾಡ್ತಾ ಇದ್ದೀನಿ, ಲೈಕ್ಗೋಸ್ಕರ, ಕಮೆಂಟ್ಗೋಸ್ಕರ, ನಾನು ಯಾವ್ದನ್ನು ಅದಕ್ಕೋಸ್ಕರ ಮಾಡಲ್ಲ. ನನ್ ಖುಷಿ ಏನೋ ವಿಡಿಯೋ ಮಾಡೋದು, ಒಂದು ಒಳ್ಳೇದ್ ಮಾಡ್ಬೇಕು, ನನ್ನ ಫ್ರೆಂಡ್ಸ್ ಫಾಲೋವರ್ಸ್ಗೆ ಒಂದು ಮಾಹಿತಿ ಕೊಡ್ಬೇಕು. ಇತ್ತೀಚೆಗೆ ಒಂದ್ ನಾಲ್ಕೈದು ಪ್ರಮೋಷನ್ ಮಾಡಿದೀನಿ, ದುಡ್ಡು ತಗೊಂಡೇನು ಮಾಡಿಲ್ಲ. ಬೇಕಾದ್ರೆ ಕಮೆಂಟ್ ಹಾಕಿ ಕೇಳಿ, ನಂದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಿಗೆ ಹೋಗಿ ನಾನು ಪ್ರಮೋಷನ್ ಮಾಡಿರೋರ್ನ. ಒಳ್ಳೆ ಜಾಗ ಇದೆ ಅಲ್ಲಿ, ನಿಮ್ಗೆ ಒಳ್ಳೇದಾಗುತ್ತೆ ಹೋದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಳ್ಳೇದ್ ಮಾಡ್ಕೊಳ್ಳಿ. ಪ್ರಮೋಷನ್ ಮಾಡಿ ದುಡ್ಡು ಮಾಡೋ ಅಂತ ದರಿದ್ರ ನನಗೇನ್ ಕೊಟ್ಟಿಲ್ಲ ದೇವ್ರು, ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನ್ ದುಡ್ದು ನಾನ್ ಚೆನ್ನಾಗಿರ್ತೀನಿ ಇರೋವರ್ಗುನು. ಹೋದ್ ದಿವಸ ಈ ಜೀವ ಹಂಗೆ ಹೋಗ್ಬಿಡ್ಲಿ. ನಮ್ಮ ಅಪ್ಪ ಅಮ್ಮನಿಂದಾನೇ ನಾನು ಒಂದ್ ರೂಪಾಯಿ ಆಸೆ ಮಾಡಲ್ಲ, ನಾನು ಒಡ ಹುಟ್ಟದವ್ರಿಂದ ಒಂದ್ ರೂಪಾಯಿ ಆಸೆ ಮಾಡಲ್ಲ, ನನ್ ಗಂಡನ್ನೇ ನಾನು ಏನು ಕೇಳಲ್ಲ ತಂದ್ಕೊಡ್ರಿ ಅಂತ. ಬೇಕಾದ್ರೆ ಹೇಳಿಸ್ಲಾ ಅವ್ರ ಕೈಲಿ? ಲೈವಲ್ಲಿ ಹೇಳಿಸ್ತೀನಿ. ಅವ್ರ ಕೈಲಿ ನಾನೇನು ತರ್ಸ್ಕೊಳಲ್ಲ. ನಾನ್ ದುಡಿತೀನಿ, ನನ್ ಜೀವನ ಮಾಡ್ಕೊಂಡು ನನ್ ಮನೆ ಸಾಕೊಂಡು ಖುಷಿಗೆ ರೀಲ್ಸ್ ಮಾಡ್ಕೊಂಡಿದ್ದೀನಿ. ನನಗೆ ಕಮೆಂಟ್ ಮಾಡೋದನ್ನ ಬಿಡಿ ದಯವಿಟ್ಟು. ನಿಮ್ ಹೆಂಡ್ತಿದಿರ್ಗೆ ಬುದ್ಧಿ ಹೇಳ್ರಿ, ಗೊತ್ತಾದ್ರೆ ಈ ವಿಷಯದ ಬಗ್ಗೆ ಸ್ವಲ್ಪ ಅವ್ರ ಕಡೆ ಗಮನ ಕೊಡಿ. ಎಲ್ರಿಗೂ ಅಲ್ಲ, ಕೆಲವ್ರಿಗೆ. ದಯವಿಟ್ಟು ಕೈ ಮುಗ್ದು ಕೇಳ್ಕೊಂತೀನಿ ನನ್ನ ಅಕ್ಕ ತಂಗಿರಲ್ಗೆ, ಪ್ಲೀಸ್ ನಿಮ್ ಜೀವ ಕಾಪಾಡ್ಕೊಳ್ಳಿ, ನಿಮ್ ಜೀವನ ಕಾಪಾಡ್ಕೊಳ್ಳಿ. ಒಂದ್ ದಿನದ ಏನ್ ನೋಡ್ಬೇಡಿ, ಮುಂದೆ ಜೀವನ ಇದೆ, ಕೊಡೋ ಭಗವಂತ ಅಲ್ಲಿದ್ದಾನೆ. ಯಾವನ ಯಾವನ ತಿರ್ಪೆ ದಾರಿಲಿ ಹೋಗೋರೆಲ್ಲ ಕೊಡಲ್ಲ ನಮ್ಗೆ. ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ಈ ವಿಡಿಯೋ ನೋಡಿ ಬೇಜಾರಾಯ್ತು, ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ ದಯವಿಟ್ಟು. ಎಲ್ಲೆಲ್ಲ ಹೋಗಿ ಯಾರ್ಯಾರ ಕೈಲೋ ಸಾಯ್ಬೇಡಿ. ಒಂಚೂರು ಅಡ್ಗೆ ಮಾಡುವ ಕೈ ಸುಟ್ಕೋಬಿಟ್ರೆ ಅಪ್ಪ ಅನ್ಸುತ್ತೆ. ನಿನ್ ಜೀವ ಸಮೇತ ಸಾಯ್ಬೇಕು ಅಂದ್ರೆ ಸಾವು ಬರ್ದೇನೆ. ಆ ಯಮನ್ ಕೈಲಿರೋ ಸಾವನ್ನ ಯಾವನ್ ಕೈಗೋ ಕೊಡ್ತಾ ಇದ್ದೀರಲ್ಲ ನೀವು. ಹೋಗಿ ಹೋಗಿ, ಇದು ನ್ಯಾಯನಾ ಅಲ್ವಾ? ಸಾವಿರೋದು ಯಮನ್ ಕೈಲಿ, ಯಾಕೆ ಯಾವನ್ ಯಾವನ್ ಕೈಗೋ ಕೊಡ್ತಿದ್ದೀರಾ ನೀವು, ಸಾಯ್ತಾ ಇದ್ದೀರಾ?
ಮಕ್ಕಳು ಜೀವನ ಇರೋದೇ ಅವರಲ್ಲಿ. ಹೆಂಗ್ ಮನ್ಸು ಬರುತ್ತೆ ಮಕ್ಳನ್ ಸಾಯಿಸೋ ತಾಯಿದಿರ್ನು ನೋಡ್ಬಿಟ್ಟು? ತಾಯಿಗಿಂತ ದೇವ್ರಿಲ್ಲ ಅನ್ನೋ ಗಾದೆ ನೋಡಿ ಹಿಂದಿನ ಕಾಲದಿಂದ ಬಂದದೆ. ತಾಯಿದಿರ್ನೆ ಮಕ್ಳನ್ನ ಸಾಯಿಸೋ ಮಟ್ಟಕ್ಕೆ ಬಂದಿದ್ದಾರೆ ಯಾವ ನಿಂದೆನೂ ಹೋಗೋಕ್ಕೋಸ್ಕರ. ದೇವ್ರು ಬರ್ದಿ ಕೊಟ್ಟಿರ್ತಾನಲ್ಲ ಇಂಥವನು ಅಂತ, ಅಂಥವನ್ ಜೊತೆ ಇರ್ಬೇಕು. ನಾವು ಹುಡಿಕೊಂಡು ಹೋಗೋನ್ ಜೊತೆ ಹೋದ್ರೆ ಸ್ಮಶಾನದ ದಾರಿ, ಸುಖವಾಗಂತೂ ಇರಕ್ಕಾಗಲ್ಲ. ಓ ಫೋನ್ ತೆಗಿಯಕ್ಕೆ ಬೇಜಾರು ನನಗಂತುವೆ. ನಾನು ಜಾಸ್ತಿ ನೋಡಲ್ಲ, ಪಾತ್ರೆ ತೊಳಿತಾ ಇದೆ, ಅದ್ ನೋಡ್ತಿದಂಗೆನೆ ಶಾಕ್ ಆಯ್ತು. ಯಾಕೆಂದ್ರೆ ಬೆಳಿಗ್ಗೆ ಇದ್ರೆ ಫೋನಲ್ಲಿ ನೋಡ್ತೀವಿ, ಒಂದ್ ದಿನಕ್ಕೆ ಎಲ್ಲಾನು ಇಪ್ಪತ್ತಾದ್ರೂ ನೋಡ್ತೀವಿ, ನೋಡಲ್ವಾ? ನೋಡ್ತೀರಾ ಅಲ್ವಾ? ಮತ್ ನಾಳೆ ಅದೇ ಲಿಸ್ಟಲ್ಲಿ ನೀವಿರ್ತೀರ, ಯಾರ ಒಬ್ಬೊಬ್ರು. ದಯವಿಟ್ಟು ಈ ವಿಡಿಯೋ ನಿಮ್ಮಲ್ಲಿ ಯಾರನ್ನ ಇದ್ರೆ, ನಿಮ್ಗೆ ಯಾರಾದ್ರೂ ಈ ಥರ ಇದಾರೆ ಅಂತ ಅನ್ಸಿದ್ರೆ, ಇಲ್ಲ ನಿಮ್ಗೆ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೊಳ್ಳಿ, ನಿಮ್ಮ ಫೇಸ್ಬುಕ್ಕಲ್ಲಿ ಸ್ಟೇಟಸ್ ಹಾಕೊಳ್ಳಿ, ನಿಮ್ಮ ಯೂಟ್ಯೂಬಲ್ಲಿ ಸ್ಟೇಟಸ್ ಹಾಕೋಬೋದಾ ನನಗೆ ಗೊತ್ತಿಲ್ಲ ಯೂಟ್ಯೂಬ್ ಬಗ್ಗೆ. ಏನೋ ಒಂದು ಮಾಡಿ ಒಟ್ಟಿನಲ್ಲಿ ತಿಳಿಸಿ ನಾಲ್ಕೈದು ಜನಕ್ಕೆ. ನಿಮ್ ಕೆಲವರು ಫ್ರೆಂಡ್ಸ್ಗಳು ನಿಮ್ಮ ಹತ್ರ ಶೇರ್ ಮಾಡ್ಕೋತಾರೆ, ತುಂಬ ಕ್ಲೋಸ್ ಆಗಿರೋರು, ಏ ನಾನು ಹಿಂಗೆ ಹೋಗ್ತೀನಿ ಹಿಂಗೆ ಬರ್ತೀನಿ ಅಂತ. ಅವ್ರಿಗೊಂಚೂರು ಬುದ್ಧಿ ಹೇಳಿ ನೀವು, ಈ ಥರ ಹೋಗ್ಬೇಡ, ಈ ಥರ ಬರಬೇಡ, ಜೀವ ಜೀವನ ಎರಡೂ ಹೋಗುತ್ತೆ, ಇರೋದ್ರಲ್ಲೇ ನೆಮ್ಮದಿಯಾಗಿರೋಕ್ಕೆ ಆಸೆ ಪಡು ಅಂತ ನೀವು ಹೇಳ್ಬೇಕು. ಎಲ್ಲಾರ್ಗೂ ಒಳ್ಳೇದಾಗ್ಲಿ ಫ್ರೆಂಡ್ಸ್, ಬಾಯ್. ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ, ನನಗೆ ಗೊತ್ತಿರೋದನ್ನ ನಾನು ಹೇಳಿದ್ದೀನಿ. ನಾನು ಏನಿದ್ದೀನಿ ಅದನ್ನ ಥರ ನೀವು ಇರಿ ಅಂತ ಹೇಳ್ತಾ ಇದ್ದೀನಿ, ಇರಿ. ದಯವಿಟ್ಟು ಆ ಯಮನ್ ಕೈಲಿರೋ ಸಾವನ್ನ ಯಾವನ್ ಯಾವನ್ ಕೈಗೋ ಕೊಡಬೇಡಿ, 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 ಕೊಡಬೇಡಿ.